ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಮೊನಾಲಿಸಾ ಅವರು ರೊಟ್ಟಿ ಯಾವ ರೀತಿ ಮಾಡ್ತಾರೆ ಅಂದ್ರೆ, ರೊಟ್ಟಿ ಅವ್ರ ಕಡೆ ರೊಟ್ಟಿ ಅಂದ್ರೆ ನಮ್ಮ ಕಡೆ ನಾವು ಚಪಾತಿ ಅಂತೀವಿ. ನೋಡ್ರಿ, ಗೋಧಿ ಹಿಟ್ಟನ್ನ ಈ ರೀತಿ ಚೀಲದೊಳಗೆ ಹಾಕಿಸ್ಕೊಂಬಂದು ಇಟ್ಕೊಂಡಿರ್ತಾರೆ ಅವರು ಒಂದೊಂದು ಚೀಲನ. ನೋಡಲಿ ನೋಡ್ರಿಲ್ಲಿ ಒಂದೊಂದು ಕೆ ಜಿ ಆಗೋಷ್ಟು ಅವರು ಹಿಟ್ಟನ್ನು ನಾದ್ತಾರೆ. ಯಾಕಂದ್ರೆ ಆ ಕಡೆ ಜಾಸ್ತಿ ಚಪಾತಿಯನ್ನು ತಿಂತಾರೆ. ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ರೊಟ್ಟಿ ಹೆಂಗೆ ಫೇಮಸ್, ಅವ್ರ ಕಡೆ ಚಪಾತಿ ಫೇಮಸ್ ನೋಡ್ರಿ. ಈಗ ಅದಕ್ಕನ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ನೋಡ್ರಿ, ಒಂದು ಬಕೆಟ್ ನೀರನ್ನು ತೊಗೊಂಡಾರ ನೋಡ್ರಿ ಅವ್ರು ನಾದಕ್ಕೆ. ನೋಡ್ರಿ, ಕೈಯಾಗಿನ ಉಂಗುರ ಅವು ಎಲ್ಲ ಅಡ್ಡ ಬರ್ತಾವಂತೇಳಿ ಮೊನಾಲಿಸಾ ಅವರು ತೆಗೆದು ಇಡ್ತಾ ಇದ್ದಾರೆ ನೋಡ್ರಿ. ಇಟ್ಟು ಈಗ ಹಿಟ್ಟನ್ನು ನಾದ್ಕೊಳ್ತಾರೆ ನೋಡ್ರಿ. ಸ್ವಲ್ಪ ಸ್ವಲ್ಪ ಗ್ಲಾಸ್ಲಿಂತ್ರ ನೀರು ಹಾಕ್ಕೊಳ್ತಾ ಇದ್ದಾರೆ ನೋಡ್ರಿ. ನಾನು ಯಾವ ರೀತಿ ಚಪಾತಿ ಮಾಡ್ತೀನಿ ನೋಡ್ರಿ ಅಂತ ನಗು ಮುಖದ ಮೊನಾಲಿಸಾ ಅವರು ಹೇಳ್ತಾ ಇದ್ದಾರೆ ನೋಡಿ. ಒಬ್ಬರದ್ದು ಲಕ್ ಚೇಂಜ್ ಆಗ್ಬೇಕಂದ್ರೆ ಒಂದು ಸೆಕೆಂಡ್ ಸಾಕು ಅನ್ನೋದಕ್ಕೆ ಈ ಮೊನಾಲಿಸಾ ಅವರ ಸಾಕ್ಷಿ ನೋಡ್ರಿ. ಮಹಾಕುಂಭಮೇಳ ಇವ್ರಿಗೊಂದು ದೊಡ್ಡದೊಂದು ಬಹುಮಾನ ಅಂತಲೇ ಹೇಳ್ಬೋದು. ಲೈಫೇ ಚೇಂಜ್ ಮಾಡ್ತು ನೋಡ್ರಿ. ನೋಡ್ರಿ, ಒಂದು ಕೆ ಜಿ ಎರಡು ಕೆ ಜಿ ಆಗೋಷ್ಟು ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿದ್ದಾರೆ ನೋಡ್ರಿ ಅವರು. ಅದ್ರಾಗನ ಇನ್ನೊಂದು ಸ್ವಲ್ಪ ಒಣ ಹಿಟ್ಟನ್ನು ಉಳಿಸ್ಕೊಂಡಿದ್ರಲ್ಲ, ಅದನ್ನು ಸೇರಿಸ್ಕೊಳ್ತಾರೆ. ಮತ್ತು ಚಪಾತಿ ಮಾಡಬೇಕಾದ್ರೆ ಹಚ್ಕೋಬೇಕಲ್ಲ ನೋಡ್ರಿ. ಅವ್ರದ್ದು ಹಳ್ಳಿ ಜೀವನ ಹೆಂಗೈತೆ ನೋಡ್ರಿ, ಅವ್ರ ಮನೆ ಹೆಂಗೈತೆ ನೋಡ್ರಿ. ಸೇಮ್ ಹಳ್ಳಿ ಒಳಗೆ ಹೆಂಗಿರ್ತಾರೆ ಬಡತನದ ಮನೆಯವರು, ಆ ರೀತಿ ಇದೆ ನೋಡ್ರಿ ಅವ್ರ ಮನೆ ಕೂಡ ನೋಡ್ರಿ. ಆಕಿ ಲಕ್ಕ ಚೇಂಜ್ ಆಗೋಗ್ಬಿಡುತ್ತೆ ನೋಡ್ರಿ. ನೋಡ್ರಿ, ಈಗ ಚಪಾತಿ ಮಾಡಾಕತ್ತಾಳ. ಅದಕ್ಕೆ ಒಂದು ಸಾಂಗ್ ಹಚ್ಕೊಂಡು ಕೇಳ್ಕೊತ ಚಪಾತಿ ಮಾಡೋಣ ಅಂದ್ರೆ ನಮ್ಗೆ ಬೇಸರ ಬರೋದಿಲ್ಲ ಅಂಥೇಳಿ ಫೋನ್ಯಾಗ ಆಕಿಗೆ ಇಷ್ಟವಾದ ಹಾಡನ್ನು ಹಚ್ಚಕತ್ತಾಳ ನೋಡ್ರಿ. ಈಗ ನೋಡ್ರಿ ಚಪಾತಿ ಮಾಡಾಕತ್ತಾಳ ನೋಡ್ರಿ. ಒಂದು ಮಾಡಿ ಅಲ್ಲಿ ಹಂಚಿನ್ಯಾಗ ಹಾಕ್ಯಾಳ ನೋಡ್ರಿ. ಆ ಕಡೆ ಎಲ್ಲ ಈ ರೀತಿ ಮಾಡ್ತಾರೆ.